ವೀಕ್ಷಕರಿಗೆಲ್ಲ ನಮಸ್ಕಾರ, welcome to my YouTube channel. ಇತ್ತೀಚೆಗಷ್ಟೇ ಸ್ಟಾರ್ ಸುವರ್ಣ ವಾಹಿನಿಲಿ ಪ್ರಸಾರವಾಗ್ತಿದ್ದಂಥ Ninadena ಧಾರಾವಾಹಿ ಅಂತ್ಯವಾಗಿತ್ತು. ಇನ್ನು Ninadena serial ಮುಗಿದ ಮೇಲೆ ವಿಕ್ರಮ್ ವೇದ ಜೋಡಿಯನ್ನು ಅಭಿಮಾನಿಗಳು ಮತ್ತು ವೀಕ್ಷಕರು ತುಂಬಾನೇ ಮಿಸ್ ಮಾಡ್ಕೊಳ್ತಾ ಇದ್ರು. ಇನ್ನು Ninadena ಸೀರಿಯಲ್ನಲ್ಲಿ ವೇದ ಪಾತ್ರದಲ್ಲಿ ಖುಷಿ ಶಿವು ಅವರು ಕಾಣಿಸಿಕೊಂಡಿದ್ರು. ಇನ್ನು ವಿಕ್ರಮ್ ಪಾತ್ರದಲ್ಲಿ ದಿಲೀಪ್ ಶೆಟ್ಟಿ ಅವರು ಕಾಣಿಸಿಕೊಂಡಿದ್ರು. ಇನ್ನು Ninadena ಧಾರಾವಾಹಿಯ ನಟ ದಿಲೀಪ್ ಶೆಟ್ಟಿ ಧಾರಾವಾಹಿ ಮುಗಿಯೋಷ್ಟರ ಒಳಗಡೆನೆ ಕ್ವಾಟ್ಲೆ ಕಿಚನ್ ಕುಕಿಂಗ್ ಕಾರ್ಯಕ್ರಮದಲ್ಲಿ ಕಾಣಿಸಿಕೊಳ್ತಿದ್ರು. ಇನ್ನು ಧಾರಾವಾಹಿ ಮುಗಿದ ಮೇಲೂ ಕೂಡ ವಿಕ್ರಮ್ ವೇದ ಜೋಡಿಯಾಗಿ ಲೈವ್ ಕೂಡ ಬಂದು ಮಾತನಾಡಿದ್ರು. ಇನ್ನು ಸಂದರ್ಶನವೊಂದರಲ್ಲಿ ಖುಷಿ ಶಿವ ಅವರು ಕೂಡ ಸಪರೇಟಾಗಿ ತಮ್ಮ ಭಾವನೆಗಳನ್ನ ಸೀರಿಯಲ್ ಬಗ್ಗೆ ಎಲ್ಲದರ ಬಗ್ಗೆ ಹಂಚಿಕೊಂಡಿದ್ರು. ಇದೀಗ ನಟ ದಿಲೀಪ್ ಕೂಡ ಅದೇ ರೀತಿ ಮಾತನಾಡಿದ್ದಾರೆ. ಮೊದಲಿಗೆ dilkush ಅನ್ನೋ ಪೇಜನ್ನ ಒಟ್ಟಿಗೆ ಕ್ರಿಯೇಟ್ ಮಾಡಿದ್ವಿ, ಆದರೆ ಅದನ್ನ ಕಂಟಿನ್ಯೂ ಮಾಡೋಕೆ ಆಗಲಿಲ್ಲ. ಯಾಕಂದ್ರೆ ಸ್ವಲ್ಪ ಬ್ಯುಸಿ ಸ್ಕೆಡ್ಯೂಲ್ ಇರೋ ಕಾರಣದಿಂದಾಗಿ ನಾವು ಅದನ್ನ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ. ಆದರೆ ಮುಂಬರುವ ದಿನಗಳಲ್ಲಿ ಹೊಸ ಥಿಂಗ್ಸ್ ಮೂಲಕ ನಿಮ್ಮನ್ನು ಎಂಟರ್ಟೈನ್ಮೆಂಟ್ ಮಾಡೇ ಮಾಡ್ತೀವಿ ದಿಲ್ಕುಶಲ್ಲಿ ಅಂತ ಕೂಡ ಹೇಳಿದ್ದಾರೆ ದಿಲೀಪ್ ಶೆಟ್ಟಿ ಅವರು. ಹಾಗೆಯೇ ಎಂಟರ್ಟೈನ್ಮೆಂಟ್ ಮಾಡೋದನ್ನ ಸ್ಟಾಪ್ ಮಾಡಲ್ಲ ಅಂತಲೂ ಕೂಡ ಹೇಳಿದ್ದಾರೆ. ಇನ್ನು ವಿಕ್ರಮ್ ವೇದ ಜೋಡಿಯಲ್ಲೇ ಹೊಸ ಮೂವಿ ಕೂಡ ಬರ್ತಿದೆಯಂತೆ, ಆದರೆ ಸ್ವಲ್ಪ ಪೆಂಡಿಂಗ್ ಇದೆಯಂತೆ. ಯಾವ ಕಾರಣಕ್ಕೆ ಅಂತ ಕೇಳೋದಾದರೆ, ಖುಷಿ ಅವರು ಬೇರೆ ಮೂವಿಯ ಒಂದು ಪ್ರಾಜೆಕ್ಟ್ನಲ್ಲಿ ಇರೋ ಕಾರಣದಿಂದಾಗಿ ವಿಕ್ರಮ್ ವೇದ ಜೋಡಿಯ ಮೂವಿ ಪೆಂಡಿಂಗ್ ಇದೆಯಂತೆ. ಇನ್ನು ವಿಕ್ರಮ್ ವೇದ ಜೋಡಿ ಬಗ್ಗೆ ಮತ್ತೊಂದು ಹೊಸ ರೀತಿಯಲ್ಲಿ ಮೂವಿ ಬರೋದು ಖಚಿತ ಅಂತ ದಿಲೀಪ್ ಶೆಟ್ಟಿ ಅವರೇ ಖುದ್ದಾಗಿ ಹೇಳಿದ್ದಾರೆ. ಇನ್ನು ಅದರ ಬಗ್ಗೆ ಪ್ಲ್ಯಾನ್ ಕೂಡ ನಡೀತಿದೆ ಅಂತ ಹೇಳಿದ್ದಾರೆ ದಿಲೀಪ್ ಶೆಟ್ಟಿ ಅವರು. ಈ ರೀತಿಯೆಲ್ಲ ಹೊಸ ರೀತಿಯಲ್ಲಾದರೂ ಕೂಡ ನಿಮ್ಮನ್ನು dilkush fan page ಮೂಲಕ ಎಂಟರ್ಟೈನ್ಮೆಂಟ್ ಮಾಡೇ ಮಾಡ್ತೀವಿ ಅಂತಲೂ ಕೂಡ ದಿಲೀಪ್ ಶೆಟ್ಟಿ ಹೇಳಿದ್ದಾರೆ. ಈ ರೀತಿಯಾಗಿ ದಿಲೀಪ್ ಶೆಟ್ಟಿ ಅವರು ಕೂಡ ಮಾತನಾಡಿದ್ದಾರೆ. ಇನ್ನು ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ. Ninadena ಧಾರಾವಾಹಿಯ ವಿಕ್ರಮ್ ವೇದ ಜೋಡಿಯನ್ನು ನೀವು ಕೂಡ ಮಿಸ್ ಮಾಡ್ಕೊಳ್ತೀರಾ ಅನ್ನೋದಾದರೆ ವಿಡಿಯೋಗೆ ಲೈಕ್ ಮಾಡಿ. ಇದೇ ರೀತಿಯ ಇನ್ನಷ್ಟು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.